Welcome to wishful Aduge Mane.
Welcome to wishful Aduge Mane.
ಏನು ಪ್ರತಿಭಾ, ಇಷ್ಟು ದೊಡ್ಡ ಪಾತ್ರೆ?
ಹೌದು ಆಶಾ, ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ 50 ಜನಕ್ಕೆ ಆಗೋವಂಥ ಒಂದು ರೆಸಿಪಿನ ಮಾಡ್ತಾ ಇದ್ದೀವಿ. ಒಂದು ಫಂಕ್ಷನ್ಗೋಸ್ಕರ ಇವತ್ತಿನ ಈ ರೆಸಿಪಿನ ಮಾಡ್ತಾ ಇದ್ದೀವಿ. ಸೊ 50 ಜನಕ್ಕೆ ಅಂದರೆ ಬದನೆಕಾಯಿ ಎಣ್ಗಾಯಿನ ಮಾಡ್ತಾ ಇದ್ದೀವಿ. ಇವಾಗ ಬದನೆಕಾಯಿ ಎಣ್ಗಾಯಿ ಅಂದರೆ ತುಂಬಬೇಕು, ಕಟ್ ಮಾಡಬೇಕು, ತುಂಬ ಕೆಲಸ ಅಂತ ಎಲ್ಲರಿಗೂ ಅನಿಸುತ್ತೆ.
ಹೌದು.
ಒಂದು ಸರ್ತಿ ಕಟ್ ಮಾಡ್ಕೊಂಡು ಇಟ್ಕೊಂಡ್ರೆ ತುಂಬ ಅವಶ್ಯಕತೆಯೂ ಇಲ್ಲ, ಅಷ್ಟು ಫಾಸ್ಟಾಗಿ ನಾವು ಬದನೆಕಾಯಿ ಎಣ್ಗಾಯಿನ ಮಾಡ್ಕೋಬೋದು.
ಓಕೆ
ಇವಾಗ ನೋಡಿ, ಇಲ್ಲಿ ನಾನು 1 ಕಪ್ಪದಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ನೀವು ಕುಕ್ಕಿಂಗಿಗೆ ಯಾವ ಆಯಿಲನ್ನು ಯೂಸ್ ಮಾಡ್ತೀರಾ ಅದೇ ಆಯಿಲನ್ನು ಯೂಸ್ ಮಾಡಿ. ಒಂದೇ ಕಪ್ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಹಾಕ್ಕೊಂಡಿಲ್ಲ. ಇಲ್ಲಿ ನಾನು ಇವತ್ತೇ 70 ಬದನೆಕಾಯಿ ಅಡುಗೆನ ಮಾಡ್ಕೋತಾ ಇದ್ದೀನಿ.
ಓಕೆ
ಸೊ ಇವಾಗ ಸ್ವಲ್ಪ ಎಣ್ಣೆ ಬಿಸಿ ಆದಾಗ ಸಾಸಿವೆ ಮತ್ತು ಜೀರಿಗೆ ಹಾಕೊಂಡಿರೋದು. ಸಾಸಿವೆ ಜೀರಿಗೆ ಚಟಪಟ ಅನ್ನೋಕ್ಕೆ ವೇಟ್ ಮಾಡೋಣ.
ಓಕೆ.
ಇವಾಗ ನೋಡಿ, ಸಾಸಿವೆ ಜೀರಿಗೆ ಚಟಪಟ ಅಂತಂಗೇನೆ ಸ್ವಲ್ಪ ಹಿಂಗನ್ನು ಹಾಕೊಳ್ಳೋಣ, ಒಂದು ಅರ್ಧ ಸ್ಪೂನಷ್ಟು. ಆಮೇಲೆ ಕರಿಬೇವನ್ನ ಹಾಕೊಳ್ಳೋಣ. ನೋಡಿ, ಇಲ್ಲಿ ನಾನು 70 ಬದನೆಕಾಯಿನ ತಗೊಂಡಿದ್ದೀನಿ. ಆಮೇಲೆ ಬದನೆಕಾಯಿನ ಸ್ವಚ್ಛಾಗಿ ತೊಳೆದ್ಬಿಟ್ಟು ಈ ಥರ ಒಳಗಡೆ 4 ಭಾಗದಲ್ಲಿ ಕಟ್ ಮಾಡ್ಕೊಂಡಿರೋದು. ಯಾಕಂದರೆ ಒಳಗಡೆ ಹುಳ ಎಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ನೀಟಾಗಿ ಚೆಕ್ ಮಾಡಿ ಬದನೆಕಾಯಿನ ತಗೊಳ್ಳಿ. ನಾವೆಲ್ಲದನ್ನು ಅದೇ ಥರ ಮಾಡಿರೋದು. ತುಂಬನು ಅರ್ಧ ಕಟ್ ಮಾಡಿರೋದು, ಯಾಕಂದರೆ ಪೂರ್ತಿ ತುಂಬನ ತಕ್ಕೋಬೇಡಿ, ಇಷ್ಟು ತುಂಬಿದ್ರೆ ರುಚಿ ಚೆನ್ನಾಗಿ ಬರುತ್ತೆ. ಸೊ ಇವಾಗ ನಾವು ಬದನೆಕಾಯಿ ತುಂಬದೇನೆ 70 ಜನಕ್ಕೆ ಬದನೆಕಾಯಿ ಅಡುಗೆನ ಯಾವ ಥರ ಮಾಡೋದು ಅಂತ ಇವತ್ತು ನಾವು ನೋಡ್ತಾ ಇದ್ದೀವಿ. ತುಂಬ ಕಡಿಮೆ ಟೈಮಲ್ಲಿ ಒಬ್ಬರೇನು ಕೂಡ ಮಾಡ್ಕೋಬೋದು.
ಹೌದು
ಇದನ್ನು ಮಾಡೋಕ್ಕೆ ಇಬ್ರು ಬೇಕು, 3 ಜನ ಬೇಕಂತೇನಿಲ್ಲ, ಒಬ್ಬರೇನೆ ಮನೆಯಲ್ಲಿ ನಾವು ಈ ಥರ ಬದನೆಕಾಯಿ ಎಣ್ಗಾಯಿನ ಮಾಡ್ಕೋಬೋದು. ಇವಾಗ ನೋಡಿ, ಹೈ ಫ್ಲೇಮಲ್ಲಿ ಇಲ್ಲಿ ನಾವು ಬದನೆಕಾಯಿನ ಈ ಥರ ನೀಟಾಗಿ ಎಣ್ಣೆಯಲ್ಲಿ ಫಸ್ಟ್ ಹುರ್ಕೋಬೇಕು. ಬದನೆಕಾಯಿ ಎಣ್ಗಾಯಿ ಅಂದರೆ ತುಂಬ ದೊಡ್ಡ ಕೆಲಸ ಇದೆ, ತುಂಬ ಜಾಸ್ತಿ ಕೆಲಸ ಆಗುತ್ತೆ, ಹೇಗೆ ಮಾಡೋದು ಅಂತ ಅನಿಸುತ್ತೆ.
ಹೌದು
ಬಟ್ ತುಂಬ ಅಂದರೆ ತುಂಬಾ ಈಸಿ ಇದೆ. ನಾ ಹೇಳೋ ಮೆಥಡಲ್ಲಿ ಮಾಡಿ. ನೀವು ಯಾರಾದರೆ ಫುಡ್ ಬಿಸ್ನೆಸ್ ಮಾಡ್ತಾ ಇದ್ದರೆ ಈ ಥರನೂ ಕೂಡ ನೀವು ಮಾಡ್ಬೋದು.
ಹೌದು.
ಸೊ Wishful Aduge Maneದು ಜೋಳದ ರೊಟ್ಟಿ ಮತ್ತು ಬದನೆಕಾಯಿ ಎಣ್ಣೆಗಾಯಿ ಇದು ಸಿಗ್ನೇಚರ್ ರೆಸಿಪಿ. ಸುಮಾರು ಜನ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ರು ಈ ರೆಸಿಪಿಗೆ. ಸೊ ಹಾಗಾಗಿ ನಿಮ್ಗನ್ನು ಕೂಡ ಇವತ್ತಿನ ಈ 70 ಜನದ್ದು ಬದನೆಕಾಯಿ ಎಣ್ಣೆಗಾಯಿ ರೆಸಿಪಿ ಹೇಗನ್ಸುತ್ತೆ ಅಂತ ಕೊನೆ ತನಕ ನೋಡಿ ನೀವು ಕಮೆಂಟ್ ಮೂಲಕ ನಮಗೆ ತಿಳಿಸ್ಬೋದು. ತುಂಬ ಹೈಜೆನಿಕ್ ಆಗಿ ಮತ್ತು ನೀಟಾಗಿ ನಮ್ಮ ಕಿಚನಲ್ಲಿ ನಾವು ಯಾವ ಥರನ ಈ ಥರ ಫುಡ್ ಬಿಸ್ನೆಸ್ಸನ್ನು ಕೂಡ ಮಾಡೋದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತಾ ಇದ್ದೀವಿ. ಇದೊಂದು ಸ್ವಲ್ಪ ಹೈ ಫ್ಲೇಮಲ್ಲಿ ನೀಟಾಗಿ ನಾವು ಹುರ್ಕೋಬೇಕು.
ಓಕೆ.
ಕೈ ಆಡಿಸ್ತಾನೆ ಇರ್ಬೇಕಾ ಪ್ರತಿಭಾ?
ಹೌದು ಆಶಾ, ಯಾಕಂದ್ರೆ ಬದನೆಕಾಯಿ ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಉಂಗೈತಂದ್ರೆ ಮಾಡೋದು ತುಂಬ ಈಸಿ.
ಹಾಂ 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 ಎಣ್ಣೆಲಿ ಬೇಯಿತು ಅಂದರೆ.
ಹೌದು,
ಓಕೆ.
ತುಂಬ ಈಸಿ ಮೆಥಡ್. ಬದನೆಕಾಯಿ ಎಣ್ಣೆಗಾಯಿ ಅಂದ್ರೆ ತುಂಬಬೇಕು, ಮಾಡಬೇಕು, ತುಂಬ ಕೆಲಸ ಅನ್ಸುತ್ತೆ, ತುಂಬ ಟೈಮ್ ಹೋಗುತ್ತೆ.
ಹೌದು.
ಸೊ ಈ ಥರ ಮಾಡ್ಕೊಂಡ್ರೆ ಟೇಸ್ಟ್ ಮಾತ್ರ ಅದೇ ಅಥೆಂಟಿಕ್ ಟೇಸ್ಟೇ ನಿಮಗೆ ಬರೋದು.
ಹಾಂ ಹಾಂ ಹಾಂ.
ನೋಡಿ, ಹೈ ಫ್ಲೇಮಲ್ಲಿ ಬರೀ 5-5 ನಿಮಿಷ ಇಲ್ಲಿ ಬದನೆಕಾಯಿನ ಎಣ್ಣೆಯಲ್ಲಿ ಈ ಥರ ಹುರ್ಕೊಂಡಿರೋದು. ಇದ್ರ ಕಲರ್ ನೋಡಿ ಚೇಂಜ್ ಆಗಿದೆ, ಇಲ್ಲಿ ಮೇಲ್ಗಡೆ ಕಲರ್ ಚೇಂಜ್ ಆಗಿದೆ ಅಲ್ಲ. ಇವಾಗ ಫ್ಲೇಮನ್ನು ನಾವು ಲೋ ಫ್ಲೇಮಲ್ಲಿ ಇಟ್ಕೋಬಾರ್ದು, ಹೈ ಫ್ಲೇಮಲ್ಲಿನೇ ಇಟ್ಕೊಳ್ಳೋಣ.
ಓಕೆ.
ಇವಾಗ ನೋಡಿ, ಇಲ್ಲಿ ನಾನು ಕಡಲೆ ಬೀಜದ ಪುಡಿನ ಹಾಕೋತಾ ಇದ್ದೀನಿ. ಹುರಿದು ಪುಡಿ ಮಾಡ್ಕೊಂಡಿರುವಂಥ ಕಡಲೆ ಬೀಜದ ಪುಡಿ.
ಎಷ್ಟಿದೆ ಪ್ರತಿಭಾ ಕಡಲೆ ಬೀಜದ ಪುಡಿ?
ಯಾವ್ದಶ
ಕಡಲೆ ಬೀಜ ಎಷ್ಟು ತಗೋಬೇಕು?
ಕಡಲೆ ಬೀಜ ಅಂದ್ರೆ ನಾನು ಅಂದಾಜು ಯಾವಾಗಲೂ ಮಾಡ್ತೀವಲ್ಲ ಅಷ್ಟೇ ತಗೊಂಡಿರೋದು.
ಹಾಂ ಹಾಂ ಹಾಂ.
ಬಟ್ ಲೆಕ್ಕದ ಪ್ರಕಾರ ಹೋದ್ರೆ 1 kg ಕಡಲೆ ಪುಡಿನ ಮಾಡ್ಕೋಬೇಕು ಅಷ್ಟೇ.
1 kg ಕಡಲೆ ಬೀಜದ ಪುಡಿ.
ಹೌದು,
ಓಕೆ, ಹುರಿದು ಪುಡಿ ಮಾಡಿ ಇಟ್ಕೊಂಡ್ರೆ ಸಾಕು.
ಸಾಕಾಗತ್ತೆ.
ಓಕೆ.
ಇವಾಗ ನೋಡಿ, ಪುಡಿನೂ ತುಂಬಾ ಸಣ್ಣ ಮಾಡಿಲ್ಲ, ಸ್ವಲ್ಪ ತರಿ ತರಿ ಹಂಗೇನೆ ಇದೆ.
ಹಾಂ.
ನೀವು ತುಂಬಾ ಸಣ್ಣ ಮಾಡಿದ್ರೆ ಹಿಟ್ಟಿಟ್ಟಾಗಿ ಎಣ್ಗಾಯಿ ಅಷ್ಟು ಚೆನ್ನಾಗಿ ಬರಂಗಿಲ್ಲ.
ಹೌದು.
ಇವಾಗ ಹಾಕೊಳ್ಳೋಣ. ಇಲ್ಲಿ 1/4 kg ಹುಚ್ಚೆಳ್ಳಿನ ಪುಡಿನ ಮಾಡ್ಕೊಂಡಿದ್ದೀನಿ. ಹುಚ್ಚೆಳ್ಳನ್ನು ಕೂಡ ಚೆನ್ನಾಗಿ ಹುರಿದ್ಬಿಟ್ಟು ಆರದ ನಂತರ ಪುಡಿ ಮಾಡ್ಕೊಂಡಿರೋದು.
ಓಕೆ.
ಇದಕ್ಕೆ ಕಾರ್ಯಾಳ್ ಕುಟ್ಟ ಅಂತೀವಿ ನಾವು ಉತ್ತರ ಕರ್ನಾಟಕ ಸೈಡ್.
ಹಾಂ ಹಾಂ.
ಸ್ಕಿನ್ನಿಗಂತೂ ತುಂಬಾನೇ ಒಳ್ಳೇದಷ್ಟೆ.
ಹೌದು.
ನೋಡಿ, ಒಂದು 3 ಸ್ಪೂನ್ ಆಗೋಷ್ಟೇ ಇಲ್ಲಿ ನಾನು ಎಳ್ಳಿನ ಪುಡಿನ ಹಾಕೊಂಡಿದ್ದೀನಿ. ಟೆಕ್ಸ್ಚರ್ ಚೆನ್ನಾಗಿ ಬರುತ್ತೆ ಅಂತೇಳಿ. ನೀವು ಬೇಕಂದ್ರೆ ಜಾಸ್ತಿ ಕೂಡ ಹಾಕೋಬಹುದು.
ಓಕೆ. ಹಾಂ ಹಾಂ ಹಾಂ.
ಇವಾಗ ಉರಿನ ನಾನು ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಖಾರ ಹಾಕ್ಬೇಕಾದ್ರೆ ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ.
ಓಕೆ.
ಇವಾಗ ನೋಡಿ, ಇಲ್ಲಿ ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ.
ಹ್ಞೂ ಹ್ಞೂ.
ಇದ್ರೊಳಗಡೆನೆ ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಇರೋದ್ರಿಂದ ನಾನಿಲ್ಲಿ ಬೆಳ್ಳುಳ್ಳಿ ಒಗ್ಗರಣೆ ಹಾಕೊಂಡಿಲ್ಲ.
ಓಕೆ.
ಯಾಕಂದ್ರೆ ನಮ್ದು ಒಂದು ಉತ್ತರ ಕರ್ನಾಟಕದ ಮಸಾಲೆ ಖಾರ ಇದ್ರೆ ಎಣ್ಗಾಯಿ ಮಾಡೋದು ತುಂಬಾನೇ ಈಸಿ ಇದೆ.
ಸುಲಭ. ಹ್ಞೂ ಹ್ಞೂ.
ಯಾರಿಗಾದ್ರೂ ಬೇಕಂದ್ರೆ ಆರ್ಡರ್ ಮಾಡ್ಕೋಬಹುದು.
Okay
ಅದ್ರ ಜೊತೆ ಇಲ್ಲಿ ನೋಡಿ, Guntur Byadgi mix red chilli powder ಇದೆ. ಇಲ್ಲಿ ಕಲರ್ ನೋಡ್ಬೋದು, ತುಂಬಾ ಚೆನ್ನಾಗಿ ಕಲರ್ ಇದೆ. ಇದನ್ನು pure organic.
okay
ಇವನ್ ಉತ್ತರ ಕರ್ನಾಟಕ ಮಸಾಲೆ ಖಾರ ಮಾಡ್ಬೇಕಾದ್ರೂ ಪ್ಯೂರ್ ಆರ್ಗ್ಯಾನಿಕ್ ಮೆಣಸಿನ್ಕಾಯಿನ ಯೂಸ್ ಮಾಡಿರೋದು. ಇಲ್ಲಿ ಕೆಂಪು ಖಾರದ ಪುಡಿ ಇದಕ್ಕೂ ಅದೇ ತರ ಯೂಸ್ ಮಾಡಿರೋದು. ಸುಮಾರು ಜನ ತಗೊಂಡಿದ್ದಾರೆ, ಒಳ್ಳೆ ರೆಸ್ಪಾನ್ಸ್ ಇದೆ. ಯಾರಿಗಾದ್ರೆ ಬೇಕಂದ್ರೆ WhatsApp ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ, ಅಲ್ಲಿಗೆ ನೀವು ಮೆಸೇಜ್ ಮಾಡ್ಬೋದು.
ಓಕೆ
ನೋಡಿ, ಖಾರಕ್ಕೆ ತಕ್ಕಂಗೆ ಇಲ್ಲಿ ನೀವು ಉತ್ತರ ಕರ್ನಾಟಕದ ಮಸಾಲೆ ಖಾರ ಮತ್ತೆ ಕೆಂಪು ಖಾರದ ಪುಡಿನ ಹಾಕೊಳ್ಳಿ.
ಓಕೆ
ಇಲ್ಲಿ ನೋಡಿ, ಇವಾಗ ಇದು ಉತ್ತರ ಕರ್ನಾಟಕದ್ದು ಸ್ಪೆಷಲ್ ಡ್ರೈ ಮಸಾಲೆ ಖಾರ. ಇದ್ರ ಒಳಗಡೆ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಶುಂಠಿ, ಕೊಬ್ಬರಿ ಯಾವುದೂ ಇರಂಗಿಲ್ಲ. ಸೊ ಜಸ್ಟ್ ಇದು ಡ್ರೈ ಮಸಾಲೆ ಖಾರ. ಇದೊಂದು ಸ್ವಲ್ಪ ಜಾಸ್ತಿ ಖಾರ ಇರುತ್ತೆ, ಬಟ್ ಎಲ್ಲ ಪಲ್ಯ ಅದಕ್ಕೂ ಒಳ್ಳೇದೇನೆ.
ಓಕೆ.
ಇವನ್ ಪನ್ನೀರ್ಗೂ ಕೂಡ ತುಂಬ ಚೆನ್ನಾಗಿರುತ್ತೆ ಇದು.
ಹ್ಞೂ ಹ್ಞೂ. ಓಕೆ.
ಸೊ ಇದು ಒಂದು 3 ಸ್ಪೂನಷ್ಟು ಹಾಕೊಂಡಿರೋದು. ಇವಾಗ ಹಾಕೊಳ್ಳೋಣ ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪನ್ನು ನೋಡ್ಬಿಟ್ಟು ಹಾಕೊಳ್ಳಿ, ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದ ಮಸಾಲೆ ಖಾರಲ್ಲಿ ಕೂಡ ಒಂದು ಸ್ವಲ್ಪ ಉಪ್ಪಿರುತ್ತೆ.
ಉಪ್ಪಿರತ್ತೆ.
ಇವಾಗ ಲೋ ಫ್ಲೇಮಲ್ಲಿನೇ ಇದೆಲ್ಲ, ಇದನ್ನೆಲ್ಲ ನೀಟಾಗಿ ಈ ಥರ ಕೈ ಆಡಿಸ್ಬೇಕು ನೋಡಿ.
ಹ್ಞೂ. ಹಾಂ ಹಾಂ
ಈ ಥರ ಫಸ್ಟ್ ಎಣ್ಣೆಯಲ್ಲಿ ಕಡಲೆ ಬೀಜ, ಖಾರ ಎಲ್ಲ ಹುರ್ಕೋಬೇಕು ಆಶಾ.
ಹಾಂ ಹಾಂ.
ಆವಾಗೇನಾಗುತ್ತೆ, ನಾವು ಎಣ್ಗಾಯಿ ತುಂಬ ಅವಶ್ಯಕತೆಯೇ ಇಲ್ಲ.
ಹೌದು.
ಹಿಂಗೆ ನೀಟಾಗಿ ಕೋಟ್ ಆಗಬೇಕು. ಮತ್ತು ಎಣ್ಣೆ ಯಾಕೆ ಜಾಸ್ತಿ ಹಾಕೋಬಾರ್ದು ಅಂದರೆ, ಎಳ್ಳಿನ ಪುಡಿ, ಹುಚ್ಚೆಳ್ಳು ಮತ್ತು ಕಡಲೆ ಬೀಜ ಹಾಕ್ಕೊಂಡಿದ್ವಲ್ಲ, ಎಲ್ಲ ಎಣ್ಣೆ ಬಿಟ್ಟು ಎಣ್ಣೆ ಜಾಸ್ತಿ ಆಗುತ್ತೆ.
ಹಾಂ, ಇದೆಲ್ಲ ಎಣ್ಣೆ ಬಿಡುತ್ತಲ್ಲ. Okay okay.
ಇಷ್ಟೇ ಇಂಗ್ರೀಡಿಯೆಂಟ್ಸು, ಯಾವುದೂ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸನ್ನು ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಇನ್ನೊಂದಂದರೆ ಈರುಳ್ಳಿ ಕಟ್ ಮಾಡಿ ಹಾಕೋ ಅವಶ್ಯಕತೆಯೂ ಇಲ್ಲ.
ಹೌದು, ಮಸಾಲ ಖಾರ ಹಾಕೋದ್ರಿಂದ.
ಹೌದು,
ಹಾಂ, ಓಕೆ.
ಈರುಳ್ಳಿ ಬೆಳ್ಳುಳ್ಳಿ ತುಂಬ ಸಿಂಪಲ್ಲು, ತುಂಬ ಈಸಿ, ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ
ಹಾಂ ಹಾಂ.
ನೋಡಿ. ಇವಾಗ ಫ್ಲೇಮನ್ನು ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಆಮೇಲೆ ಮತ್ತೊಂದು ಸರ್ತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಬಿಸಿ ಬಿಸಿ ಕುದಿಯೋ ನೀರನ್ನು ಹಾಕೋತಾ ಇರೋದು.
ಓಕೆ. ನಮ್ಗೆ ಎಷ್ಟು ಗ್ರೇವಿ ಬೇಕೋ ಅಷ್ಟು ಹಾಕೋಬೋದಾ ಪ್ರತಿಭಾ?
ಹೌದೌದು, ಎಷ್ಟು ಗ್ರೇವಿ ಬೇಕು ಅಷ್ಟು ಹಾಕ್ಕೊಳ್ಳೋಣ.
ಓಕೆ.
ನಾನು ಸೈಡಿಗೆ ಕುದಿಯೋಕೆ ಇಟ್ಕೊಂಡಿದ್ದೆ ಒಗ್ಗರಣೆಕ್ಕಿಂತ ಮುಂಚೆನೆ.
ಹ್ಞೂ ಹ್ಞೂ. ಓಕೆ.
ಈ ಥರ ಬಿಸಿ ನೀರು ಹಾಕೊಳ್ಳೋದ್ರಿಂದ ಎಣ್ಣೆ ಚೆನ್ನಾಗಿ ಬಿಡುತ್ತೆ, ಕುದಿನೂ ಬೇಗ ಬರುತ್ತೆ.
ಹ್ಞೂ. ಹೌದು
ನಿಮ್ದು ಅರ್ಧ ಗಂಟೆಯಲ್ಲಿನೇ ಈ ಬದನೆಕಾಯಿ ಎಣ್ಣೆಗಾಯಿ ಮಾಡಿ ರೆಡಿ ಆಗುತ್ತೆ.
ಹೌದು, ಕರೆಕ್ಟು.
ಮ್ಯಾಕ್ಸಿಮಮ್ ನಿಮ್ಮ ಸ್ಟೋವ್ ಚೆನ್ನಾಗಿ ಉರಿತಾ ಇಲ್ಲ ಅಥವಾ ಸಣ್ಣದಾಗಿ ಉರಿಯುತ್ತೆ ಅಂದರೆ ಮಾತ್ರ 45 ನಿಮಿಷ ಬೇಕಾಗುತ್ತೆ.
ಹ್ಞೂ ಹ್ಞೂ.
ಬಟ್ ಸ್ಟೋವ್ ನಂದು ದಪ್ಪದಾಗಿ ಚೆನ್ನಾಗಿ ಉರಿಯುತ್ತೆ ಅಂತ ಹೇಳ್ಬಿಟ್ಟು ಅರ್ಧ ಗಂಟೆಯಲ್ಲಿ ನಮ್ಮದು 70 ಜನಕ್ಕೆ ಬದನೆಕಾಯಿ ಎಣ್ಗಾಯಿ ರೆಡಿ ಆಗುತ್ತೆ. ಸೊ ನೋಡಿ, ಇಷ್ಟು ಗ್ರೇವಿ ಕನ್ಸಿಸ್ಟೆನ್ಸಿ ಇದೆ.
ಓಕೆ.
ಬಟ್ ನಂಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕು, ಯಾಕಂದರೆ ಬದನೆಕಾಯಿ ಕುದ್ದು ಇನ್ನೂ ಗಟ್ಟಿ ಆಗುತ್ತೆ.
ಹಾಂ ಹಾಂ
ಪರ್ಫೆಕ್ಟ್, ಏನು ಚೆನ್ನಾಗಿ ಘಮ ಬರ್ತಾ ಇದೆ ನೋಡಿ. ಇದೇ ಟೈಮಲ್ಲಿ ಉಪ್ಪು ಖಾರನ ನೀವು ಚೆಕ್ ಮಾಡ್ಕೋಬೋದು. ಈಗ ಮೇಲ್ಗಡೆ ಮುಚ್ಚಿಬಿಟ್ಟು ಹೈ ಫ್ಲೇಮಲ್ಲಿ ಒಂದು 15 ನಿಮಿಷ ಬಿಡೋಣ.
ಹಾಂ.
ಮಧ್ಯ ಮಧ್ಯದಲ್ಲಿ ಕೈ ಆಡಿಸೋಣ.
ಓಕೆ.
ನೋಡಿ, ಇವಾಗ 15 ನಿಮಿಷ ಆಗಿದೆ. ಮಧ್ಯದಲ್ಲಿ ಒಂದು ಸರ್ತಿ ಕೈ ಆಡಿಸಿರೋದು. ಏನು ಚೆನ್ನಾಗಿ ಘಮ ಬರ್ತಾ ಇದೆ ನೋಡಿ. ಹೈ ಫ್ಲೇಮಲ್ಲಿನೇ ಕುದಿಸಿರೋದು ನೋಡಿ. ಎಷ್ಟು ಎಣ್ಣೆ ಕಡಿಮೆ ಹಾಕೊಂಡಿದ್ರು ಇಲ್ಲಿ ನೋಡಿ ಆಶಾ, ಎಣ್ಣೆ ತೇಲ್ತಾ ಇದೆ ನೋಡಿ ಎಣ್ಣೆ.
ಹ್ಞೂ. ಎಷ್ಟು ಚೆನ್ನಾಗಿ ತೇಲ್ತದೆ ನೋಡು.
ಸೊ ಇನ್ನೂ ನೀವು ಸ್ಟಾರ್ಟಿಂಗಲ್ಲಿನೇ ಜಾಸ್ತಿ ಹಾಕೊಂಡಿದ್ರೆ ಫುಲ್ ಎಲ್ಲ ಎಣ್ಣೆ ಎಣ್ಣೆನೇ ಇರುತ್ತೆ, ಅದು ಚೆನ್ನಾಗಿರಂಗಿಲ್ಲ.
ಹೌದು
ಸೊ ನೀವು ಕಡಲೆ ಬೀಜ ಚೆನ್ನಾಗಿ ಹುರಿದಿದ್ದೀರಾ ಮತ್ತು ಎಣ್ಣೆಯಲ್ಲಿ ಚೆನ್ನಾಗಿ ಬದನೆಕಾಯಿ ಜೊತೆನೂ ಕೂಡ ಮಿಕ್ಸ್ ಮಾಡಿದ್ದೀರಾ ಅಂದರೆ ಆವಾಗಷ್ಟೇ ನಿಮ್ಮದು ಈ ಥರ ಎಣ್ಣೆ ಎಣ್ಣೆ ಕನ್ಸಿಸ್ಟೆನ್ಸಿ ಬರುತ್ತೆ. ಈ ಥರ ಬಂದಿದೆ ಅಂದರೆ ನಿಮ್ದು ಎಣ್ಣೆಗಾಯಿ ಫಸ್ಟ್ ಕ್ಲಾಸಾಗಿ ಆಗಿದೆ ಅಂತ, ಪರ್ಫೆಕ್ಟಾಗಿ ಬಂದಿದೆ ಅಂತ ಅರ್ಥ ಆಗುತ್ತೆ.
ಹೌದು
ಘಮನೂ ಮನೆಯೆಲ್ಲ ಬರ್ತಾ ಇದೆ, ಅಷ್ಟು ಚೆನ್ನಾಗಿ ಆಗಿದೆ.
ಹೌದು, ಸೂಪರಾಗಿದೆ.
ಇವಾಗ ನೋಡಿ, ಹುಳಿಗೆ ಇಲ್ಲಿ ಹುಣಸೆ ಹಣ್ಣಿಂದು ರಸನ ಹಾಕೊಳ್ಳೋಣ. 1/4 ಕಪ್ಪದಷ್ಟು ಹಾಕ್ಕೊಂಡಿದ್ದೀನಿ. ಜಾಸ್ತಿನೇ ಹುಳಿ ಇದೆ ಅಂದರೆ ಇನ್ನೊಂದು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ.
ಓಕೆ.
ಹುಣಸೆ ಹಣ್ಣು ತಿನ್ನಂಗಿಲ್ಲ ಅನ್ನೋರು ನೀವು ಬದನೆಕಾಯಿ ಜೊತೆನೇ ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೋದು.
ಹ್ಞೂ ಹ್ಞೂ.
ಸೊ ಅಥೆಂಟಿಕ್ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಇವತ್ತು ನಾವು ಬದನೆಕಾಯಿ ಎಣ್ಗಾಯಿನ ಮಾಡಿರೋದು. ಇವಾಗ 2 ಸ್ಪೂನಷ್ಟು ಬೆಲ್ಲ ಹಾಕೊಳ್ಳೋಣ. ಇಲ್ಲಿ ನನ್ನ ಹತ್ರ ಬೆಲ್ಲದ ಪುಡಿ ಇದೆ ಅಂತ ಬೆಲ್ಲದ ಪುಡಿನ ಹಾಕೊಂಡಿರೋದು. ಬೆಲ್ಲ ಇದ್ದರೆ ಬೆಲ್ಲನ ಹಾಕ್ಕೊಳ್ಳಿ. ಬೆಲ್ಲ ಹಾಕೊಳ್ಳೋದ್ರಿಂದ ಟೇಸ್ಟ್ ಬ್ಯಾಲೆನ್ಸ್ ಆಗುತ್ತೆ, ಫ್ಲೇವರ್ ಚೆನ್ನಾಗಿ ಬರುತ್ತೆ, ಖಾರ ಹುಳಿ ರುಚಿ ಪರ್ಫೆಕ್ಟ್ ಕಾಂಬಿನೇಷನಲ್ಲಿ ಬರುತ್ತೆ. ಒಂದ್ಸರ್ತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಸಣ್ಣದಾಗಿ ಕಟ್ ಮಾಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ 15ರಿಂದ 18 ನಿಮಿಷ ಅಷ್ಟೇ ಕುದಿಸ್ಕೊಂಡಿರೋದು, ಅದಕ್ಕಿಂತ ಜಾಸ್ತಿ ಕುದಿಸ್ಕೊಂಡಿಲ್ಲ. ನೀವು ಬದನೆಕಾಯಿ ತುಂಬಾ ಸಾಫ್ಟ್ ಆಗೋ ತನಕ ಕುದಿಸಿದ್ರೆ ಏನಾಗುತ್ತಂದರೆ ಈ ಬಿಸಿಗೆ ಮತ್ತೆ ಮುಚ್ಚಿಡೋಣ ಮತ್ತಿಷ್ಟು ಸಾಫ್ಟ್ ಆಗುತ್ತೆ.
ಹೌದು.
ಸೊ ಹಾಗಾಗಿ ಏನು ಮಾಡಬೇಕಂದ್ರೆ ಇಲ್ಲಿ ನೀವು ಬದನೆಕಾಯಿನ ಒಂದು 80% ಅಷ್ಟೇ ಕುದಿಸ್ಬೇಕು. ಇಲ್ಲ ಇನ್ಸ್ಟಂಟಾಗಿ ಇಮಿಡಿಯೇಟಾಗಿ ನಾವು ಊಟಕ್ಕೆ ಕೊಡೋರಿದ್ದೀವಿ ಅಂದರೆ ಮಾತ್ರ ಪರ್ಫೆಕ್ಟಾಗಿ ಆಗೋ ತನಕ ಇಲ್ಲಿ ನೀವು ಬದನೆಕಾಯಿನ ಕುದಿಸ್ಬೇಕು. ಇವಾಗ ನಮ್ಗೆ ಇನ್ನೂ ಇದು 2 ಅವರ್ಸ್ ಆಗುತ್ತೆ ಆಶಾ.
ಹಾಂ ಹಾಂ.
ಹಾಗಾಗಿ ಇದ್ರ ಕನ್ಸಿಸ್ಟೆನ್ಸಿನೂ ಇಟ್ಟಿಟ್ಕೊಂಡಿರೋದು, ಯಾಕಂದರೆ ಹೆಂಗೆ ಟೈಮ್ ಹೋಗುತ್ತೆ 1-2 ಅವರ್ಸಲ್ಲಿ ಇದು ಇನ್ನೂ ಗಟ್ಟಿ ಆಗುತ್ತೆ.
ಹೌದು.
ಬಟ್ ಇದು ಪರ್ಫೆಕ್ಟಾಗಿ ಇದೆ. ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಆಮೇಲೆ ಮೇಲ್ಗಡೆ ಮುಚ್ಚಿಬಿಟ್ಟು ಒಂದು 5ರಿಂದ 10 ನಿಮಿಷ ಇದೇ ಥರ ಬಿಟ್ಬಿಡೋಣ.
ಓಕೆ.
ನೋಡಿ, ಇವಾಗ 10 ನಿಮಿಷ ಆಗಿದೆ. ಯಾಕಂದ್ರೆ 10 ನಿಮಿಷದಲ್ಲಿ ಮತ್ತೆ ಸ್ಟೀಮ್ ಆಗಿರುತ್ತೆ.
ಹೌದು, ನೋಡು ಪ್ರತಿಭಾ, ಮೇಲೆ ಎಲ್ಲ ಎಣ್ಣೆ ಬಂದಿದೆ.
ಹೌದು, ತುಂಬಾ ಚೆನ್ನಾಗಿ ಬಂದಿದೆ. ಇಲ್ಲಿ ನೋಡಿ, ಇವಾಗ ಈ ಎಣ್ಣೆ ನೋಡಿಬಿಟ್ಟು ಎಣ್ಣೆ ಜಾಸ್ತಿ ಹಾಕಿದ್ದೀವಿ ಅಂತ ಅನ್ಕೋಬೇಡಿ.
ಹಾಂ.
ಇದು ಕಡಲೆ ಬೀಜದ್ದು ಮತ್ತು ಎಳ್ಳಿನ ಪುಡಿಯಿಂದ ಬಿಟ್ಟಿರೋದು.
ಹೌದು.
ಮತ್ತು ಇವಾಗ ನೋಡಿ, ಇದು ಎಣ್ಣೆಗಾಯಿ ಅಂದರೆ ಇಷ್ಟು ತಿಳಿವಿರಂಗಿಲ್ಲ ಅಂತಲೂ ಕಮೆಂಟ್ಸ್ಗಳು ಬರ್ತವೆ. ಇನ್ನೂ ಒಂದು ಇಂಪಾರ್ಟೆಂಟ್ ಏನಂದರೆ, ಇವಾಗ ಎಣ್ಣೆಗಾಯಿ ನಾವು ಸರ್ವ್ ಮಾಡಬೇಕಂದ್ರೆ 1-2 ಅವರ್ಸ್ ಆಗಿರುತ್ತೆ.
ಹಾಂ ಹಾಂ. ಹೌದು.
ಸೊ ಹಾಗಾಗಿ ಅಷ್ಟರಲ್ಲಿ ಇದು ಕಡಲೆ ಬೀಜ ಮತ್ತಿಷ್ಟು ಗಟ್ಟಿ ಆಗುತ್ತೆ.
ಹಾಂ ಹಾಂ ಹಾಂ.
ಹಾಗಾಗಿ ಆ ಎಣ್ಗಾಯಿದು ಕನ್ಸಿಸ್ಟೆನ್ಸಿ ಪರ್ಫೆಕ್ಟಾಗಿ ಬರಬೇಕು ಅಂತ ಹೇಳ್ಬಿಟ್ಟು ಇದ್ರ ಕನ್ಸಿಸ್ಟೆನ್ಸಿನ ನಾವು ಈ ಥರ ಇಟ್ಕೊಂಡಿರೋದು.
ಓಕೆ.
ಮತ್ತು ಇನ್ನೊಂದು ಏನಂದರೆ, ಎಣ್ಗಾಯಿ ಮಾಡಿದರೆ ನೀವು ಮತ್ತೊಂದು ಸಾಂಬಾರು ಮಾಡಬೇಕು, ಪಲ್ಯ ಮಾಡಬೇಕಂತ ಅವಶ್ಯಕತೆ ಇರೋಂಗಿಲ್ಲ. ಯಾಕಂದರೆ ಇದೇ ಎಣ್ಗಾಯಿ ಇದರಲ್ಲಿ ಗ್ರೇವಿಯಲ್ಲಿನೇ ನಾವು ಅನ್ನನೂ ಕೂಡ ತಿನ್ಕೋಬೋದು.
ಹಾಂ ಹಾಂ. ಗ್ರೇವಿ ಇದೆಯಲ್ಲ. ಹ್ಞೂ. ಓಕೆ.
ಮತ್ತು ಮೊಸರನ್ನಕ್ಕಂತೂ ಫಸ್ಟ್ ಕ್ಲಾಸಾಗಿರುತ್ತೆ. ಯಾರಿಗಾದರೆ ಮೊಸರನ್ನದ ಜೊತೆ ಎಣ್ಗಾಯಿ ತಿಂದು ರೂಢಿ ಇಲ್ಲ ಅಂದರೆ ಒಂದು ಸರ್ತಿ ತಿಂದು ನೋಡಿ, ಆಮೇಲೆ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ ಚೆನ್ನಾಗಿ ಬಂದಿದೆ ಅಂತ.
ಹೌದು.
ನೋಡಿ, ಒಂದು ಸರ್ತಿ ಈ ಥರ ಮಿಕ್ಸ್ ಮಾಡೋಣ. ಇವಾಗ ಇದು ಒಂದು ಬಿಸಿ ಬಿಸಿ ಎಣ್ಗಾಯಿನ ನೋಡಿ, ಬಿಸಿ ಬಿಸಿ ಚಪಾತಿ ಜೊತೆ ಬಿಸಿ ಬಿಸಿಯಾಗಿರುವಂಥ 70 ಜನಕ್ಕೆ ಮಾಡಿರುವಂಥ ಈರುಳ್ಳಿನ ಕಟ್ ಮಾಡದೆ, ಟೊಮೆಟೊನ ಕಟ್ ಮಾಡದೆ, ಬದನೆಕಾಯಿನ ತುಂಬದೆ ಮಾಡ್ಕೊಂಡಿರುವಂಥ ಬದನೆಕಾಯಿ ಎಣ್ಣೆಗಾಯಿ ಅರ್ಧ ಗಂಟೆಯಲ್ಲಿ ರೆಡಿಯಾಗಿರುವಂಥ ನಮ್ಮದು ಉತ್ತರ ಕರ್ನಾಟಕದ ಸ್ಪೆಷಲ್ ಬದನೆಕಾಯಿ ಎಣ್ಣೆಗಾಯಿ. ಸೊ ಈ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ ನಮ್ಮ Wishful Aduge Maneಯಲ್ಲಿ.
Thank you.
Thank you.